ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ನೀವು ಇವತ್ತಿನ ದಿವಸ ಒಬ್ಬ ವಿಶೇಷ ಸಾಧಕರ ಜೊತೆಗೆ ಕೂತಿದ್ದೀರಿ. ಜೀರೋದಿಂದ ಹೀರೋ ಆದವರ ಕಥೆಯನ್ನ ಕೇಳಲಿಕ್ಕೆ ಹೊರಟಿದ್ದೀರಿ. ನಮ್ಮ ಜೊತೆಗೆ ಫಕೀರಪ್ಪ ಹೊಸವಕಲ್ ಅವರ ಜೊತೆಗೆ ಇದ್ದೀರಿ. ಬನ್ನಿ, ನಾವು ಹೆಚ್ಚಿನ ಮಾಹಿತಿಯನ್ನ ಅವ್ರ ಜೊತೆಗೆ ಪಡೆದುಕೊಳ್ಳೋಣ. ಈ ಎಲ್ಲ ಒಂದು ಪ್ಯಾಲೇಸ್ಗಳನ್ನ ಹೇಗೆ ಮಾಡಿದ್ರು, ಹೇಗೆ ಸಾಧನೆಯನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಬದುಕಿನ ಬುದ್ಧಿಯ ಬಗ್ಗೆ, ನಿಮ್ಮ ಬದುಕಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರ ಜೊತೆಗೆ ಹಂಚ್ಕೋಬೇಕು. ಯಾಕಂದ್ರೆ ಸರ್, ನೀವು ಏನೂ ಇಲ್ ಇಲ್ದಿರ ಬರೇ ಕೇವಲ ಒಂದು ರೂಪಾಯಿ ಇಲ್ಲ, ಹತ್ತು ಹತ್ತು ಪೈಸೆ, ಬರೀ ಹದಿನೇಳು ರೂಪಾಯಿನೋ ಹತ್ತು ರೂಪಾಯಿದಿಂದ ಇವರು ಕೆಲಸವನ್ನ ಪ್ರಾರಂಭ ಮಾಡಿದ್ರು.
ವ್ಯಾಪಾರ ಮಾಡೋದು
ಆ ಕೆಲಸ ಹೇಗ್ ಪ್ರಾರಂಭ ಮಾಡಿದ್ರು, ನಿಮ್ಗೆ ಇದು ಸ್ಫೂರ್ತಿ ಆಗಿರುತ್ತೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸರ್, ನಿಮ್ ಜರ್ನಿ ಹೇಗಿತ್ತು?
ಆದರೆ ನಾವೇನಲ್ಲ, ನಮ್ಮ ಯಾ ಶಾಲೆ ಕಲಿತಾ ಕಲಿತಾ ವ್ಯಾಪಾರ ಮಾಡ್ಕೊಂತ ನಾವು ಉದ್ಯೋಗ ಮಾಡಿದವರು.
ಹ್ಮ್
ಉದ್ಯೋಗ ಮಾಡ್ಬೇಕಂತ ಅಲ್ಲ, ನಮ್ಮ ಸ್ಟಾರ್ಟಿಂಗ್ ಸ್ಕೂಲ್ ಹೋಗ್ತಾ ಹೋಗ್ತಾ ಹೋಗ್ತಾನೆ ನಾವು ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್
ಅದು ನಮ್ಮದು ಸ್ವೀಟ್ ಅಂಗಡಿ ಮತ್ತು ಪೆಂಡಲ್ ಅಂಗಡಿ ಅಂತ ಇದು ಕಿರಾಣಿ ಅಂಗಡಿ ಮಾಡಿದ್ವಲ್ರಿ, ಅದ್ರ ಹದಿನೇಳು ರೂಪಾಯಿ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಈ ಟೆಂಟ್ ಹೌಸ್ ಮಾತ್ರ ಇಪ್ಪತ್ತೈದು ಸಾವಿರದ ಸ್ಟಾರ್ಟ್ ಮಾಡಿ ಟೆಂಟ್ ಹೌಸ್ ಭಾರತ್ ಸಪ್ಲೈಸ್ ಅಂತ ಹೇಳಿ ಮಾಡಿದ್ದು.
ಹಾ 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 ಬಿ ಎಸ್ ಕೆ ಪಿ ಅಂತ ಕೇಳಲ್ಪಟ್ಟಿವಿ, ಅದರ ಪೂರ್ಣ ವಿಸ್- ವಿಸ್ತೃತ ರೂಪ ಏನ್ರಿ ಅದು?
ಬರೀ ಇಪ್ಪತ್ತು ಬಿ ಎಸ್ ಕೆ ಪಿ. ಹ್ಮ್ ಅದೇನೈತಂದ್ರೆ ಬಿ ಎಸ್ ಕೆ ಏನ್ ಮಾಡಿದ್ರಂದ್ರೆ ಭಾರತ್ ಸಪ್ಲೈಯರ್ ಕುಷ್ಟಗಿ ಹಾಕಿತ್ತು.
ಹ್ಮ್
ಜನರಿಗೆ ಮೂರು ಅಕ್ಷರ ಆಗ್ಬಾರ್ದು ಅಂತ ನನ್ನ ಮನಸ್ಸೊಳಗೆ ಪಿ ಮಾಡೋಣ ಅಂತ ಆ ಸೇರ್ಸೇನ್ರಿ ಜನರಿಗೆ ಗೊತ್ತಾಗ್ಬೇಕನ್ನಾಗ.
ನಿಮ್ಮ ಹೆಸರು ಸೇರ್ಸ್ಕೊಂಡ್ರಿ. ಹಾ, ಪಕ್ಕಿ ಅಂದ್ರೆ ಫಕೀರಪ್ಪ ಅಂತ. ಹ್ಮ್ ಭಾರತ್ ಸಪ್ಲೈಯರ್ ಕುಷ್ಟಗಿ ಫಕೀರಪ್ಪ ಅವರು ಅಂತ.
ಆಕ್ಚುಲಿ ಫಕೀರಪ್ಪ ಹಿಂಗ ಒಂದು ಸಿಂಬಲ್ ಮಾಡಿದೆ, ಮೂರು ಅಕ್ಷರ ಆಗ್ಬಾರ್ದ ಉದ್ದೇಶಕ್ಕೆ ನಾಲ್ಕು ಅಕ್ಷರ ಆಗ್ಲಿ ಅಂತೇಳಿ.
ಹ್ಮ್ ಹ್ಮ್ ಸರ್. ಹ್ಮ್ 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 ಹ್ಮ್
ಅದನ್ನ ಇದ ಆ ಉದ್ದೇಶ ಎದಕ್ಕಂದ್ರೆ ಇನ್ನೊಂದು ಕ್ವಾಲಿಟಿ ಸಪ್ಲೈಸ್ ಅಂತ ಇತ್ತು ನಮ್ದು ಎರಡೇ ಅಂಗಡಿ ಅವಾಗ.
ಹ್ಮ್ ಹ್ಮ್
ಫಸ್ಟ್ ಅವ್ರದೇ ಕ್ವಾಲಿಟಿ ಸಪ್ಲೈಸ್ ಅಂತೇಳಿ ಕೆ ಎಸ್ ಕೆ ಅಂತೇಳಿ ಮೂರು ಅಕ್ಷರ ಇತ್ತು ಅದು, ಕ್ವಾಲಿಟಿ ಸಪ್ಲೈ ಕುಷ್ಟಗಿ.
ಹ್ಮ್ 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 ಹ್ಮ್
ಅದಕ್ಕೆ ನಾನೇನು ಮಾಡಿದ್ವಿ, ಮತ್ತೆ ಮೂರು ಅಕ್ಷರ ಆಗ್ಬಾರ್ದು ನಾಲ್ಕು ಹಾಕ್ತಂತೇಳಿ ನಾವು ಬಿ ಎಸ್ ಕೆ ಪಿ ಮಾಡಿದ್ವಿ Kushtagi.
B S K P ಮಾಡಿದ್ರಿ.
ಹ್ಞೂ
ಈ B S K P okay sir, P C H palace ಹೇಗಾಯ್ತು? ಬಿ ಎಸ್ ಕೆ ಪಿ ಇಂದ ಪಿ ಸಿ ಎಚ್ ಪ್ಯಾಲೇಸ್ ಹೇಗ್ ಬಂತು ಅಂತ?
ಹೆಂಗ್ ಬಂತಂದ್ರೆ ನನ್ನ ಮಗ ಆಗಲೇ ಇಂಜಿನಿಯರಿಂಗ್ ಮುಗೀತು ಅವ್ರದ್ದು, ನಮ್ಮ ಚಿರಂಜೀವಿದು.
ಹ್ಮ್ ಹ್ಮ್ ಹ್ಮ್
ಅವ್ರು ಬರ್ತಾ ಇಲ್ಲ, ನಾನು ನಮ್ಮ ಅಪ್ಪರ ಹೆಸರು ಮಂದೆ.
ಹ್ಮ್
ಫಸ್ಟ್ ಇದಕ್ಕೆ C B C B garden ಇಟ್ಟಿದ್ವಿ, ನಮ್ಮ ತಂದೆಯವ್ರ ಹೆಸರು ಚನ್ನಬಸಪ್ಪ ಅಂತೇಳಿ ಹಂಗ ಅಂತೇಳಿ ಅದನ್ನ ಮಾಡಿದ್.
ಹ್ಮ್ ಹಾ ಚನ್ನಬಸಪ್ಪ ಗಾರ್ಡನ್ ಅಂತ. ಹಾ
ಅದನ್ನ ಮತ್ತು ಆರ್ಗ್ಯಾನಿಕ್ ಮಾಡಿದ್ ನಿಂತ ಇದ್ವಲ್ಲ, ಆರ್ಗ್ಯಾನಿಕ್ ಇಂದ ಅದು ತತ್ತಿ ಅವು ಮೊಟ್ಟೆ ಮಾಡಿದ್ವಿ ಆರ್ಗ್ಯಾನಿಕ್.
ಹ್ಮ್ ಹ್ಮ್ ಹ್ಮ್
ಅದನ್ನ ಮತ್ತು ಎತ್ತಿನ ಇದು ಆಕಳದ ಗಂಜಿ ಗೋಮೂತ್ರ ಮಾಡಿಸೋರು ಇದೆಲ್ಲ ಸೆಟ್ ಅದ್ರದೇ ಮಾಡಿದ್ದೆ ಕೆಳಗಡೆ.
ಹ್ಮ್ ಗೋಮೂತ್ರ ಇದೇ ಪ್ಲೇಸು.
ಇದ ಇದೇ ಪ್ಲೇಸ್ ಅದ್ ಮಾಡಿ ಹಾ ಇದೇ ಪ್ಯಾಲೇಸ್ ಆಗಿದೆ.
ಹ್ಮ್ ಇದೇ ಪ್ಲೇಸ್ ಇವತ್ತಿನ ದಿವಸ ಪ್ಯಾಲೇಸ್ ಆಗಿದೆ. ಹ್ಮ್ ಸರ್.
ಅದೇನಾಯ್ತ್ರಿ, ನಮ್ಮ ಚಿರಂಜೀವಿ ಅಂದ, ನೀವು ಅಪ್ಪರ ಹೆಸರು ಹಿಂದಿಲ್ರಿ ಗಾರ್ಡನ್, ನೀವು ನನಗೆ ಅಪ್ಪರು ನಿಮ್ದು ಹೆಸರು ಅಂತ ನಮ್ಮ ಚಿರಂಜೀವಿ ಬಿ ಸಿ ಎಚ್ ಅಂತ ನಮ್ಮ ಮೂರು ಜನ ಮಕ್ಕಳು ಆಸೆ.
ಹ್ಮ್ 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 ಇದು ನಿಮ್ ಮಗನ ಆಸೆ.
ನಮ್ಮ ಮೂರು ಜನ ಮಕ್ಕಳು.
ಓಕೆ ಸರ್. ಏನ್ ಮಾಡ್ತಾರೆ ಸರ್ ಮಕ್ಕಳು?
ಹಿರಿಯ ಮಗಳು ಸಿಂಗಾಪುರ ಸಾಫ್ಟ್ವೇರ್ ಇಂಜಿನಿಯರ್ ಅವರು. ಹಾಂ, ಅವರು ನಮ್ಮ ಅಳಿಯ ಇಬ್ಬರು ಅಲ್ಲೇ ಇರ್ತಾರೆ.
ಸಿಂಗಾಪುರದಲ್ಲಿದ್ದಾರೆ. ಹಾ ಹ್ಮ್ ಸರ್. ಏನ್ ಸರ್?
ಅವನು ಸಾಫ್ಟ್ವೇರ್ ಇಂಜಿನಿಯರ್, ನಮ್ಮ ಮಗಳು ಇಂಜಿನಿಯರ್ ಇದ್ದಾಳೆ.
ಓಕೆ.
ಅವ್ರು ಸಿಂಗಾಪುರ ಇರ್ತಾರೆ.
ಹಾ
ಆಮೇಲೆ ಒಂದು ದೇಡ್ ವರ್ಷ ಆಯ್ತು ಒಂದು ಮೊಮ್ಮ ಹುಟ್ಟಿ ನಮಗೆ.
ಹಾ ಹಾ ಮದುವೆ ಎಲ್ಲ ಆಯ್ತು ಅವ್ರದ್ದು?
ನಮ್ಮ ಮೊಮ್ಮ ನಮ್ಮ ಮಗಳಿಗೆ ಮದುವೆ ನಮ್ಮ ರೇಣುಕಾ ಚಕ್ರಮದ ಆಯ್ತು ಹತ್ತೊಂಬತ್ತರೊಳಗೆ.
ಅಲ್ಲೇ ಆಯ್ತು. ಸಿಂಗಾಪುರಕ್ಕೆ ಹೋಗಿದ್ರಿ?
ಹಾಂ, ಸಿಂಗಾಪುರ ಹೋಗಿದ್ವಿ.
ಹಾ, ಮಗಳನ್ನ ಅಲ್ಲಿ ಕಳಿಸಿ ಬಂದ್ರಿ.
ಅಲ್ಲೊಂದು ಮಗಳ ಹಾಂ ಹೋಗಿದ್ವಿ, ಎರಡು ಎರಡು ಸಲ ಹೋಗಿದ್ವಿ.
ಹಾ ಹಾ ಸರ್.
ಅಲ್ಲೇ ಕಳಿಸಿ ಬಂದು ಅಲ್ಲೇ ಇರ್ತಾರೆ.
ಹ್ಮ್
ಮತ್ತೆ ಇನ್ನು ಮತ್ತೆ ಈ ಜುಲೈ ಇಪ್ಪತ್ತೊಂಬತ್ತಕ್ಕೆ ನಾನು ವಿಜಯ್ ಬ ವೀರೇಶ್ ಬಂಗ್ಸೆಟ್ ಹೊಂಟಿವಿ ಮತ್ತೆ ಹದಿನೈದು ದಿವಸ.
ಹೊಂಟಿರಿ ಸರ್. ಹಾ ಹಾ ಭಾಳ ಓಕೆ ಸರ್.
ನಾಳೆ ಜುಲೈ ಇಪ್ಪತ್ತೊಂಬತ್ತಕ್ಕೆ ಹೊಂಟಿದ್ವಿ. ಹಾಗಾದ್ರೆ ಸಿಂಗಾಪುರ್ಗೆ ಎರಡು ಮೂರು ಸಲ ಹೋಗಿ ಬಂದಿವಿ.
ಹ್ಮ್ ಹ್ಮ್ ಆ, ಇದು ಎರಡನೇ ಎರಡನೇದವರು ಹೆಣ್ಮಕ್ಳು?
ಅಲ್ಲೇ ನಮ್ಮ ಮಗಳ ಎರಡನೇ ಮಗಳು ಇಲ್ಲ, ಎರಡನೇದ್ರ ಮಗ ರೀ ಇಂಜಿನಿಯರಿಂಗ್ ಓದ್ತಾನೆ, ಬಿ ಎಸ್ ಸಿ ಇಂಜಿನಿಯರ್ ಮುಗೀತು, ಎಲ್ಲ ಮುಗೀತು ರೀ.
ಮಗ. ಹ್ಮ್ ಇನ್ನು ಓದ್ತಾ ಇದ್ದಾರೆ.
ಮುಗಿದು ಅವರು ಕನ್ಸಲ್ಟಿಂಗ್ ಇಂಜಿನಿಯರಿಂಗ್ ಕೆಲಸ ಮಾಡ್ತಾರೆ, ಆರ್ ಪಿ ಕನ್ಸಲ್ಟಿಂಗ್ ಅಂತೇಳಿ ಕುಷ್ಟಗಿ ಅಂಗಡಿ ಮಾಡಿದ್ದಾರೆ, ಇದು ಆಫೀಸ್ ಮಾಡಿದ್ದಾರೆ.
ಮುಗೀತು. ಓಕೆ ಸರ್. ಹ್ಮ್
ಅದನ್ನ ಅವರು ನಡ್ಸ್ಕೊಂಡು ಹೊಂಟಾರೆ.
ಹ್ಮ್
ಅದು ಮತ್ತು ಬ್ಯಾಂಕ್ ವ್ಯಾಲ್ಯೂ ಬಿಟ್ಟಿರ್ತಾರೆ ಅವರು, R D C C bank, Ilkal ಬ್ಯಾಂಕಿಗೆ ಅಲ್ಲೆಲ್ಲ ಅವರು ಅವ್ರು ತಮ್ಮ ಇದ್ರೊಳಗೆ ಅದಾರೆ.
ಹ್ಮ್ ಓಕೆ. ಹ್ಮ್
ಆಮೇಲೆ ನಮ್ಮ ಯಾ ಮೂರನೇ ಮಗಳು ಅದು ರಿಸರ್ವ್ ಸರ್ಕಲ್ ಇನ್ಸ್ಪೆಕ್ಟರ್ ಅದಾರ ಬಿಜಾಪುರಕ್ಕೆ.
ಹ್ಮ್ ಹ್ಮ್ ಇನ್ಸ್ಪೆಕ್ಟ್ರು.
ಹಾಂ, ರಿಸರ್ವ್ ಇನ್ಸ್ಪೆಕ್ಟರ್ ಅಂತೇಳಿ, reserve police inspector R P I ಅಂತಾರೆ.
ಹಾ ವಾ ಹ್ಞೂ ಸರ್. ಹಾಂ
ಅದು ಇಂಡಿಯನ್ ಬಟ ರಿಸರ್ವ್ ಬಟಾಲಿಯನ್ ಅಂತೇಳಿ ಬಿಜಾಪುರಕ್ಕೆ ಐತೆ.
ಓಕೆ ಸರ್. ಹ್ಞೂ
ಅಲ್ಲಿ ಮೂರನೇ ಮಗಳು ನನ್ನ ಮಗಳು, ಇಬ್ಬರು ಮಗಳು ನಾವು ಲಗ್ನ ಮಾಡಿದ್ದೇವೆ.
ಇಬ್ರು ಹೆಣ್ಮಕ್ಳು, ಒಬ್ರು ಗಂಡು ಮಕ್ಳು ಗಂಡು ಮಗ. ಹಾಂ ಹಾಂ, ಎರ ಮೂರನೇದವ್ರ ಹೆಣ್ಮಕ್ಳು ಅವ್ರು ಯಾವ ಊರಾಗಿರ್ತಾರೆ ಸರ್?
ಇನ್ನೊಬ್ಬರು ಇನ್ನೂ ನೋಡ್ತಾ ಇದ್ದೀವಿ. ಅದೇ ಒಂದನೇ ಹೆಣ್ಮಗಳು ಸಿಂಗಾಪುರ ಇರ್ತಾರೆ.
ಯಾವ್ದಂದ್ರೆ ಸಿಂಗಾಪುರ.
ಆ್ಯಕ್ಚುಲಿ ಗಂಗಾವತಿ ಕೊಟ್ಟಿದ್ದೀವಿ, ಅವರು ಸಿಂಗಾಪುರ ಇರ್ತಾರೆ, ಜಾಬ್ ಮಾಡ್ತಾರೆ.
ಹಾಂ ಹಾಂ ಸಿಂಗಾಪುರದಲ್ಲಿ ಜಾಬ್ ಮಾಡ್ತಾರೆ. ಇವರು?
ಎರಡನೇ ಮೂರನೇ ಹುಡುಗಿ ಅದು ಆ್ಯಕ್ಚುಲಿ ಆ ಎಮ್ಮನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಅಂದ್ರೆ reserve reserve circle inspector R P I ಅಂತಾರೆ ಅವ್ರು.
ಹಾಂ ಹಾಂ ಇಲ್ಲೇ. Okay okay. ಅಲ್ಲೇ sir. ಹಾಂ ಹಾಂ ಅವ್ರ ಯಜಮಾನ್ರು ಏನು ಮಾಡ್ತಾರೆ ಸರ್?
ಅದೇ ಆರ್ ಪಿ I ನಮ್ಮ ಮಗಳು, ನಮ್ಮ ನಮ್ಮ ಮಗಳೆಲ್ಲ ಹೌದು sir, M S C
ಅವರು ಇವ್ರು ಇವರು ಹೌಸ್ ವೈಫ್ ಆಗಿ. okay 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 ಒಳ್ಳೆಯ ಮನೆತನಕ್ಕೆ ಕೊಟ್ಟಿರಿ ಭಾಳ.
ಹಾಂ ಎಮ್ ಎಸ್ ಸಿ ಐತಿ ಮಗಳದು, ಡಬಲ್ ಡಿಗ್ರಿ ಐತೆ ನಮ್ಮ ಮಗಳದು.
M S C M S C agri ಇದು. ಹಾಂ ಹಾಂ ಹಾಂ
ನಮ್ಮ ಮಗಂದು ಇಂಜಿನಿಯರಿಂಗ್.
ಇಂಜಿನಿಯರಿಂಗ್.
ಹ್ಞೂ
ನೀವು ನೋಡಿದರೆ ಕೇವಲ ಪಿ ಯು ಸಿ ಓದಿದವರು.
ಪಿ ಯು ಸಿ ಓದಿ ಆಮೇಲೆ ಸಿರಿಕಲ್ಚರ್ ಮೂರು ವರ್ಷ ಮುಗಿಸಿದ್ವಿ
ಹಾಂ ಕುಷ್ಟಗಿಯಿಂದ ಸಿಂಗಾಪುರದವರೆಗೆ ನಿಮ್ಮ ಒಂದು ಕಳ್ಳಿದೆ.
ಕಾಲೇಜ್. ಹಾಂ, ಅಲ್ಲ ನಮ್ಮ ಮಳೆ ಎಲ್ಲ ಹತ್ತು ವರ್ಷ ಆಯ್ತು ಅಲ್ಲೇ ಇದ್ದು.
ಓಕೆ ಸರ್. ಹ್ಞೂ ಈಗ ಇಲ್ಲಿದೆ ಹೇಳ್ರಿ ಈಗ.
ಫಸ್ಟ್ ಈ ಕಲ್ಯಾಣ ಮಂಟಪ ಮಾಡ್ಬೇಕಾದ್ರೆ ಒಂದೇ ಮಾಡಿದ್ವಿ ಫಸ್ಟ್ಗೆ ಮೇನ್ ಹಾಲ್.
ಹಾಂ
ಅದಾದ್ಮೇಲೆ ಮತ್ತೆ ಎರಡನೇದು ಏನು ಬಂತು, ಇದು ಸಣ್ಣ ಫಂಕ್ಷನ್ ಆಗಲಿ ಅಂತ ಇದನ್ನು ಮಾಡಿದ್ವಿ.
ಹಾಂ
ಅಂದ್ರೆ ಇದು ಮಲ್ಟಿ ಕರ್ ಪರ್ಪಸ್ ಇದು ಸ ಮಿನಿ ಹಾಲ್ ಕಮ್ ಊಟದ ಹಾಲ್ ಮಾಡಿ.
ಹಾಂ
ಮತ್ತೆ ಏನು ಮಾಡಿದ್ ನೆಕ್ಸ್ಟ್ ಜನ ಜಾಸ್ತಿ ಬರಕತ್ತಾರಲ್ರಿ, ಕಸ್ಟಮರ್ ಜಾಸ್ತಿ ಆದಂಗೆಲ್ಲ ಇದು ಹೆಣ್ಮಕ್ಳಿಗೆ ಗಂಡು ಮಕ್ಳು ಮಾಡಿದ್ವಿ.
ಹಾಂ ಓಕೆ.
ಇದು ಆದ್ರೆ ಇದು ಮ್ಯಾರೇಜ್ ರೀ.
ಮತ್ತೆ ಅದೇ ಅದಕ್ಕೆ ರೀ ಇಲ್ಲಿ ಐತಲ್ಲ ಪಕ್ಕಕ್ಕೆ, ಅದೇನೋ ಉಚಿತವಾಗಿ ಏನೋ ಉಚಿತವಾಗಿ ಕೊಡುವ.
ಆದ್ರೆ ಇಲ್ಲಿ ಲಗ್ನ ಯಾರು ಮಾಡ್ಕೊಂಡ್ರೆ ಇದು ಶಿರಿಕಾಣ ಮಾಡ್ಕೊಂತಾರಲ್ರಿ, ಅವ್ರಿಗೆ ಉಚಿತ.
ಹಾಂ
ಮತ್ತೆ ಇಲ್ಲಿ ಲಗ್ನ ಮಾಡ್ಕೊಂಡು ಮಗಳು ಮಾಡ್ಕೊಟ್ಟಿರ್ತಾರ ಕನ್ಯದಾರ, ಅವ್ರ ಟೋಟಲ್ ಫ್ರೀ ನಾಮಕರಣಕ್ಕ.
ಹ್ಮ್ ಇದು ಇದು ಫ್ರೀ ನಾಮಕರಣಕ್ಕೆ.
ಹಾ, ನಾಮಕರಣ ಫ್ರೀ. ಹಾ, ಇದು ನಾಮಕರಣ
ಹಾಂ, ಒಂದೊಂದು ನಿಮ್ಗೆ ಆಫರ್ ಅದಾವ ಇಲ್ಲಿ ಬಂದ್ರೆ.
ಆಫರ್ ಇಲ್ಲಿ ಬಂದ್ರೆ ಆಫರ್.
ಅಮೌಂಟ್ ಏನಾರು ಹೇಳ್ತೀರಾ? ಇದು ಎದಕ್ಕೆ?
ಅದಕ್ಕೆ ಅಮೌಂಟ್ ಒಂದು ಒಂದು ಮ್ಯಾರೇಜ್ಗೆ ಎಷ್ಟು ಕಲ್ಯಾಣ ಮಂಟಪ ಫೀಸೇ ಮೂವತ್ತು ಸಾವಿರ ರೂಪಾಯಿ.
ಮೂವತ್ತು ಸಾವಿರ. ಊಟ ಗೀಟ ಎಲ್ಲ ಅಂದ್ರೆ?
ಅದೇ ಅಂದ್ರೆ ಅದು ಏನೇನು ವೆರೈಟಿ ತೊಗೊಂತ ಅದ್ಮೇಲೆ ಕಾಸ್ಟ್ ಮಾಡ್ತೀವಿ.
ಹಾಂ
ಅವರು ಬೇರೆ ಚೇರು, ಟೇಬಲು, ಡೈನಿಂಗ್ ಟೇಬಲ್ ಅಂದು ಕೊಡ್ತೀವಿ. ಡೆಕೋರೇಷನ್ ಮಾಡೋದು ಅಷ್ಟು ಮಾಡ್ತೀವಿ. ಇಲ್ಲಿ ಇವೆಂಟ್ ಮಾಡಿಕೊಟ್ರೆ ಅಂದ್ರೆ ಊಟ ಗೀಟ ಎಲ್ಲ ಅದನ್ನು ಮಾಡಿಕೊಡ್ತೀವಿ. ಹ್ಮ್ ಅದೆಲ್ಲ ಊಟ
ಹಾ, ಈಗ ಅಕಸ್ಮಾತ್ ಎಲ್ಲ ನಿಮ್ ಕಡೆಗೇನೆ ಬಾ ಅಂತಂದ್ರ?
ಅಂದ್ರೆ ಮೂರುವರೆ ಲಕ್ಷ ಆಗುತ್ತೆ.
ಮೂರುವರೆ ಲಕ್ಷ.
ಅಂದ್ರೆ ಊಟ ಬಂತು, ಲೇಬರ್ ಬಂತು, ಎಲ್ಲ ಬಂತು, ಮೂರುವರೆ ಲಕ್ಷ ಬಂತು.
ಹಾ, ಈಗ ಬಡವರು ಬಗ್ಗರಿಗೆ ಏನಾರ ನಿಮ್ಮ ಪ್ಯಾಲೇಸ್ ಬೇಕು, ನಾವು ಇಂಥ ಪ್ಯಾಲೇಸ್ ನೊಳಗ್ ಮದ್ವಿ ಮಾಡ್ಕೋಬೇಕು ಅಂತ ಅವ್ರಿಗೆ ಅನಿಸ್ತ ಅಂತಂದ್ರ ಅವ್ರಿಗೆ ಏನ ನೀವು ಕೊಡ್ತೀರಾ ಅಂತ?
ರಿಪೀಟ್ ಅವ್ರು ನಮ್ಗೆ ಏನು ಅನ್ಸುತ್ತೆ, ನಮ್ಗೆ ಖಚಿತವಾಗಿ ಅನಿಸಿದೆ ಅಂದ್ರೆ ನಾ ಬರೀ ಇಪ್ಪತ್ತೈದು ಸಾವಿರ ಎಲ್ಲ ಮಾಡ್ಕೊಂಡ್ಬಿಟ್ಟಿದೆ.
ಹಾ. ಹ್ಮ್.
ಬಂಡೆ ಬಂತು, ಎಲ್ಲ ಬಂತು. ಆದ್ರೆ ಊಟದ್ದು ನಾವು ಎಲ್ಲೇ ಒಂದು ಹತ್ತು ಅಲ್ಲ, ಅವ್ರ ಅಡಿಗೆಲ್ಲ ಅವರೇ ಮಾಡ್ಕೊಂಡು ಅವರೇ ಮಾಡ್ಕೊಂಡು ಹ್ಮ್
ಅವರು ಸ್ವಲ್ಪ ದವಸ ಧಾನ್ಯ ಕೊಡ್ಬೇಕಷ್ಟೇ. ಇದು ಅವ್ರೇನು ರೇಷನ್ ಎಲ್ಲ ಅವ್ರು ಕೊಡ್ಬೇಕು, ಹ್ಮ್, ಮಾಡ್ಕೋಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿದಾಗ ಸುಮ್ ಇದ್ ಮುಗಿಸ್ಕೊಂಡು ಹೋಗ್ಲಿ ಅವ್ರು,
ಹಾ, ಲಗ್ನ ಮತ್ತು ಇದು ಸ್ವಲ್ಪ ಪೆಂಡಾಲು, ಚೇರ್ಸು, ಡೆಕೋರೇಷನ್ ಯೂಸ್ ಮಾಡಕ್ ಕೊಡ್ರಿ.
ಯೂಸ್ ಮಾಡ್ಲಿ.
ಅದೇ ಇದು ಸ್ವಲ್ಪ ಪಾರ್ಟಿ ಚಲೋ ರಿಚ್ ಇದ್ದಂದ್ರೆ ಎಂಬತ್ತೈದು ಸಾವಿರ, ಒಂದ್ ಲಕ್ಷ, ಒಂದು ಇಪ್ಪತ್ತು ತೊಗೊಂಡು ಊಟ ಬಿಟ್ಟು ಊಟ ಬಿಟ್ಟು ಊಟ ಬಿಟ್ಟು ಒಂದು ಇಪ್ಪತ್ತು, ಒಂದು ಒಂದು ಲಕ್ಷ, ಒಂದು ಲಕ್ಷ ಎಂಬತ್ತು ಆಫೀಸ್ ಊಟ ಗೀಟ ಅಂದ್ರೆ ಅವ್ರು ಏನು ವೇಟ್
ಹಾ, ಅಲ್ಲಿವರೆಗೆ ಇದೆ. ಊಟ ಗೀಟ ಎಲ್ಲ ನಿಮ್ಮಲ್ಲೇ ಇರುತ್ತೆ. ಊಟ ಬಿಟ್ಟೆ ಒಂದು ಒಂದು ಲಕ್ಷದ ಮೇಲೆ ಬಡವರಿಗೆ ಇಲ್ಲಿ ಒಂದು ಒಳ್ಳೆ ಅವಕಾಶ ಇದೆ. ಯಾಕೆ ಈ ಮನಸ್ಸು ಬಂತು ಸರ್ ನೀವು ಬಡವರಿಗೆ ಒಂದು ಇದೆ ಈಗ ಸಹಾಯ ಮಾಡೋದು?
ಅಂದ್ರೆ ನಾವು ಬಡತನದ ಬಂದಿರೋ ಸಲುವಾಗಿ ಹಂಗ್ ಮಾಡ್ತೀವಿ.
ಹ್ಮ್.
ಒಬ್ರೇ ಅಂತಾರ, ಏ ಪಕೀರ್ ಹೆಚ್ಚು ಓದ್ಬಿಟ್ಟು ಹೆಚ್ಚು ಕಮ್ಮಿ ತೊಗೊಂಬರ್ತಾನ ಜನರ ಭಾವನೆ ಬಿಡುತ್ತೆ, ಎಲ್ಲ ಭಾವನೆ ಇದೆ.
ಮನಸ್ಥಿತಿ ಇದೆ, ಬಟ್ ಅದು ಹಿನ್ನೆಲೆ ಬೇರೆ ಇದೆ.
ಹಾ, ಮೂವತ್ತೊಂದನೇ ವರ್ಷದಿಂದ ಮೂವತ್ತೊಂದು ವರ್ಷದಿಂದ ನಾನು ಜನರ ಜೋಡಿ ಇದೀನಲ್ಲ.
ಹ್ಮ್. ಹ್ಮ್.
ಆಕ್ಚುಲಿ ನಮ್ದು ಟೆಂಟ್ ಹೌಸ್ ಇದ್ದಿದ್ದು ಮೂವತ್ತೊಂದು ವರ್ಷ ಆಯ್ತು ಅಷ್ಟೇ.
ಹ್ಮ್.
ಅದಕ್ಕೆ ಮಧ್ಯೆ ನಮ್ದು ಅಂಗಡಿ ಇದೀವಲ್ಲ ಎಂಬತ್ತಾರರಿಂದ, ಆವಾಗಿನ ಕಸ್ಟಮರ್ಸ್ ಅದಲ್ಲ.
ಹ್ಮ್. ಹ್ಮ್.
ಹಂಗಾಗಿ ನಾವು ಏನ್ ಮಾಡ್ತೀವಿ, ಹೆಚ್ಚಿನ ಕಡಿಮೆ ಇಸ್ಕೊಂಡ್ಬಿಡ್ತೀವಿ ಅಷ್ಟೇ.
ಹ್ಮ್.
ಇಷ್ಟೇ ಬೇಕಂತ ಹೇಳಲ್ಲ ಯಾರಿಗೆ
ಇಲ್ಲ, ಯಾರಿಗೆ ಸ್ವಲ್ಪ ಅವ್ರಿಗೆ ತ್ರಾಸ ಕೊಡ್ಬಾರ್ದು ಅನ್ನೋದು.
ತ್ರಾಸ ಕೊಡೋದು.
ಹಾ, ಇರ್ಲಿ, ಕೆಲವ್ರ ಹತ್ರ ಹಣ ಇರುತ್ತೆ, ಕೆಲವ್ರ ಹತ್ರ ಇರಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗ್ಲಿ ಅನ್ನೋದು.
ಹ್ಮ್ ಹ್ಮ್ ಅಡ್ಜಸ್ಟ್ ಆಯ್ತು. ಆಮೇಲೆ ಇದು ಹನುಮಂತಪ್ಪ ಅಂತೇಳಿ ನಮ್ಮ ಕಡೆ ಎಂಬತ್ತಾರರಿಂದ ಅದಾನ.
ಇವ್ರು ಹನುಮಂತಪ್ಪ ಎಂಬತ್ತಾರರಿಂದ.
ಹ್ಞೂ ರೀ, ಹಾಂ ಹಾಂ ರೀ, ಎಂಬತ್ತು ವರ್ಷ ನಮ್ಮ ಕಡೆ ಅದ ಇಲ್ಲಿ ಹೋಗಿ.
ಬರ್ರಿ.
ಇವರು ಎಲ್ಲ ಮೇಂಟೈನ್ ಮಾಡೋದು ಇವರೇ.
ಹಾ.
ಖರೀದಿಯನ್ನು, ಡೆಕೋರೇಷನ್ ಅನ್ನು ಎಲ್ಲ ಇವರೇ ಮಾಡೋದು.
ಹ್ಮ್. ಮಾತಾಡ್ಸ್ಲಿರ ಇವ್ರ ಸರ?
ಹ್ಞೂ ರೀ. ಹ್ಞೂ.
ಬರ್ರಿ ಈ ಕಡೆ ಬರ್ರಿ. ನಮಸ್ಕಾರ ರೀ, ನಿಮ್ಮ ಹೆಸರೇನು?
ಹ್ಞೂ ಸರ್. ಹನುಮಂತ.